Hi friends, airpay pro retailer ಆ್ಯಪಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈ ದಿನ QR code ಬಂದಾಗಿತ್ತು. ಆದ ಕಾರಣ ನಿಮಗೆ ಆ್ಯಡ್ ಮನಿ ಸ್ಟಾರ್ಟ್ ಆಗಿದೆ. ಆ್ಯಡ್ ಮನಿ ಬಗ್ಗೆ, ಈ ಆ್ಯಡ್ ಮನಿ ಹೇಗೆ ಮಾಡ್ಕೋಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಏರ್ಪೇ ಪ್ರೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸ್ವಲ್ಪ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ಮೇಲೆ ಕೆಳಗಡೆ ಆ್ಯಡ್ ಮನಿ ಅಂತ ಆಪ್ಷನ್ ಬರುತ್ತೆ. ಆ್ಯಡ್ ಮನಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಒಂಥರ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಆ ಡ್ಯಾಶ್ ಬೋರ್ಡಲ್ಲಿ ಅಮೌಂಟ್ ಕೇಳುತ್ತೆ. ಪ್ರೀಪೇಯ್ಡ್ ವಾಲೆಟ್ ಮೇಲ್ಗಡೆ ನಮ್ಮದು ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ತೋರಿಸುತ್ತೆ. ಕೆಳಗಡೆಯಲ್ಲಿ ನಾವು ಎಷ್ಟು ಹಾಕ್ಕೋಬೇಕು ಅಮೌಂಟು, ಮಿನಿಮಮ್ ಅಂದ್ರೆ 500 ರುಪೀಸ್ ಮೇಲ್ಗಡೆನೇ ಹಾಕೋಬೇಕು. ಕೆಳಗಡೆ amount, enter our amount, minimum ಕಡಿಮೆ ಅಂದರೆ 500 ರುಪೀಸ್ ಹಾಕಬೇಕು. 500 ರುಪೀಸ್ ಹಾಕಿದ ತಕ್ಷಣವೇ ಕೆಳಗಡೆ ಏರ್ಪೇ ಪ್ರೋ ಸಿಂಬಲ್ ಕಾಣ್ತಾ ಇದೆಯಲ್ಲ, ಆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಹತ್ರ UPI ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಯಾವುದಿದೆಯೋ, ನೆಟ್ ಬ್ಯಾಂಕಿಂಗ್ ಯಾವುದೇ ಇರಲಿ, ಅಲ್ಲಿ ಆಪ್ಷನ್ ಕಾಣ್ತಾವೆ. ನೆಕ್ಸ್ಟ್ ನೀವು ಫೋನ್ಪೇ ಮಾಡಬೇಕಂದ್ರೆ ಫೋನ್ಪೇ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಮುಂದೆ ನೀವು ಆ್ಯಸ್ it is ಹೆಂಗೆ ಫೋನ್ಪೇ ಮಾಡ್ತೀರಿ ಅದೇ ಟೈಪ್ ನಿಮ್ಮದು ಪಿನ್ ಕೇಳುತ್ತೆ, ಪಿನ್ ಹಾಕಬೇಕು. ಪಿನ್ ಹಾಕಿದ ತಕ್ಷಣವೇ immediately on the spot amount ಜಮಾ ಆಗುತ್ತೆ. QR ಕೋಡ್ಗೆ ಹೇಗೆ ಜಮಾ ಆಗ್ತಿತ್ತು ಫಸ್ಟಿಗೆ, ಅದೇ ಟೈಪ್ ಜಮಾ ಆಗುತ್ತೆ. ಅಕಸ್ಮಾತ್ ನಿಮ್ಮ ಏರ್ಪೇ ಪ್ರೋ ಆ್ಯಪಲ್ಲಿ ಆ್ಯಡ್ ಮನಿ ಟಚ್ ಮಾಡಿ, ಆ್ಯಡ್ ಮನಿ ಟಚ್ ಆದಮೇಲೆ 500 ರುಪೀಸ್ ಹಾಕಿ ಟ್ರಾನ್ಸಾಕ್ಷನ್ UPI ಹೊಡೆದ ತಕ್ಷಣವೇ "You can't not use this service, contact your customer care" ಅಂತ. ಅಂದರೆ ನೀವೇನು ಮಾಡ್ಬೇಕಂದ್ರೆ, ಈ ಡಿಸ್ಪ್ಲೇದಲ್ಲಿರೋ ಕಾಣ್ತಿರೋ ಮೊಬೈಲ್ ನಂಬರ್ಗೆ ನಿಮ್ಮ ಪ್ರೊಫೈಲ್ ಫೋಟೋವನ್ನು ಹಾಕಿ ಆ್ಯಡ್ ಮನಿಯನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. Thank you for watching Airpay Pro retailers.